ಸ್ನೇಹಿತರೆ, ಜಪದ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಮೊದಲೇ ವಿಡಿಯೋ ಯಾರು ನೋಡಿಲ್ಲ ಅನ್ನೋದಾದರೆ ನೀವು ನೋಡ್ಬೋದು, ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ. ಇನ್ನು ಜಪಕ್ಕೆ ಆಗಿರ್ಬೋದು, ಪೂಜೆಗೆ ಆಗಿರ್ಬೋದು, ನಮಗೆ ಬಹಳನೇ ಮುಖ್ಯವಾಗಿರೋದು ಆಸನ ವಿಧಿ ಅಂತ ಹೇಳ್ತೇವೆ. ಈ ಆಸನ ವಿಧಿ ಬಗ್ಗೆ ಬ್ರಹ್ಮಾಂಡ ಪುರಾಣದ ತಂತ್ರಸಾರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ನಾವು ಖಾಲಿ ನೆಲದ ಮೇಲೆ ಕುಳಿತು ಪೂಜೆ, ತಪ, ಹೋಮ, ಹವನ ಯಾವುದೇ ಆಧ್ಯಾತ್ಮ ಕರ್ಮಗಳನ್ನಾಗಲಿ ಮಾಡಬಾರ್ದು. ಮಾಡೋದ್ರಿಂದ ಯಾವುದೇ ಪೂಜೆ ಫಲ ನಮಗೆ ಲಭಿಸುವುದಿಲ್ಲ ಅಂಥೇಳಿ. ಅದಕ್ಕಾಗಿ ನಾವು ಆಸನವಿಲ್ಲದಂಥ ಮಾಡಿದ ಕರ್ಮಗಳು ನಮಗೆ ಶೂನ್ಯ ಫಲಪ್ರಾಪ್ತಿ ಅಂತ. ಅದಕ್ಕಾಗಿ ನಮ್ಮ ತಾಯಿ ಒಂದು ನಾವು ಚಿಕ್ಕವರಿರ್ಬೇಕಾದ್ರೆ ಒಂದು ಮಾತು ಹೇಳ್ತಿದ್ರು, ನಾವೇನಾದರೂ ಶ್ಲೋಕ ಹೇಳಲಿಕ್ಕೆ ಕುಳಿತುಕೊಂಡ್ರೆ, ಪೂಜೆಗೇನಾದರೂ ಕುಳಿತುಕೊಂಡ್ರೆ, ಆಸನ ಇಲ್ಲದೆ ನೀ ಕುಳಿತುಕೊಂಡ್ರೆ ನೀನು ಏನು ಮಾಡಿದ ಪೂಜಾ ಫಲ ಎಲ್ಲ ಭೂಮಿ ತಾಯಿ ಕಸ್ಕೋತಾಳೆ ಅಂಥೇಳಿ. ಯಾಕೆ ಈ ರೀತಿಯಾಗಿ ಅಂದರೆ ಅದರ ಹಿಂದೆ ನಮ್ಮ ಪೂರ್ವಜರು ಏನೇ ಮಾಡಲಿ ಅದರ ಹಿಂದೆ ವೈಜ್ಞಾನಿಕ ಕಾರಣ ಇರ್ತದೆ. ಆ ಕಾರಣ ಈಗ ಹೇಳ್ತೇನೆ ನೋಡ್ರಿ. ನಾವು ಏನೇ ಆಧ್ಯಾತ್ಮಿಕ ಕರ್ಮಗಳನ್ನು ಮಾಡಿದಾಗ, ಪೂಜೆ ಪುನಸ್ಕಾರ, ಜಪ ತಪ ಈ ರೀತಿ ಮಾಡಿದಾಗ ವಿಶೇಷ ಶಕ್ತಿ ಪ್ರಾಪ್ತಿಯಾಗ್ತದ ಮನುಷ್ಯನಿಗೆ ಅಂಥೇಳಿ. ದೇಹದಲ್ಲಿ ವೇಗವಾಗಿ ಈ ಶಕ್ತಿ ಹರಿತದಂತ. ಆಗ ಗುರುತ್ವಾಕರ್ಷಣೆ ಶಕ್ತಿಯಿಂದ ಭೂಮಿ ಆ ಶಕ್ತಿಯನ್ನೆಲ್ಲ ಎಳ್ಕೋತದಂತ. ಅಂದ್ರೆ ಶಕ್ತಿಯ ಅಲೆಗಳು ಭೂಮಿಗೆ ಎಳೆಯಲ್ಪಡ್ತದಂತ ಆಸನ ಇಲ್ಲದಿದ್ದರೆ. ಆಸನ ಇದ್ದರೆ ಆ ಶಕ್ತಿಯನ್ನು ಭೂಮಿ ಎಳ್ಕೊಳ್ಳೋದಿಲ್ಲ. ಅದಕ್ಕಾಗಿ ನಾವು ಪೂಜೆ ಪುನಸ್ಕಾರಕ್ಕೆ ಕೊಡುವಾಗ ಸರಿಯಾದ ಆಸನವನ್ನು ಹಾಕ್ಕೊಂಡು ಕುಳಿತಾಗ ನಾವು ಮಾಡಿದಂಥ ಪೂಜೆ ಪುನಸ್ಕಾರ, ಜಪ, ಹೋಮ, ಹವನದ ಎಲ್ಲ ಶಕ್ತಿಯು ನಮ್ಮಲ್ಲೇ ಉಳೀತದ. ಇದಕ್ಕೆ ಒಂದು ಸರಳ ಉದಾಹರಣೆ ಕೊಡಬೇಕಂದ್ರೆ, ತಳ ಇಲ್ಲದ ಪಾತ್ರೆಗೆ ನಾವು ನೀರು ಹಾಕಿದಾಗ ಯಾವ ರೀತಿ ಹರಿದು ಹೋಗ್ಬಿಡ್ತದೋ ಅದೇ ರೀತಿ ನಾವು ಆಸನ ಇಲ್ಲದೆ ಮಾಡಿದಂಥ ಪೂಜಾ ಫಲಗಳು ನಮ್ಮಿಂದ ಹೊರಟು ಹೋಗ್ಬಿಡ್ತದೆ. ಅದೇ ಗಟ್ಟಿ ತಳ ಇರುವಂಥ ಪಾತ್ರೆಯಲ್ಲಿ ನೀರನ್ನು ಹಾಕಿದಾಗ ಅದು ಹೇಗೆ ಪಾತ್ರೆಯಲ್ಲಿಯೇ ಉಳಿತದೋ ಅದೇ ರೀತಿಯಾಗಿ ನಾವು ಆಸನ ಹಾಕಿಕೊಂಡು ಕುಳಿತಾಗ ಆ ಶಕ್ತಿ ನಮ್ಮಲ್ಲಿಯೇ ಉಳಿತದ. ಇನ್ನು ನಾವು ಯಾವ ತರಹದ ಆಸನಗಳನ್ನು ಬಳಸ್ಕೊಂಡು ಜಪವನ್ನು ಮಾಡಲಿಕ್ಕೆ ಕುಳಿತುಕೊಳ್ಬೇಕು ಅಂತ ಅನ್ನೋದಾದರೆ, ಕುಶಾಸನ ಶ್ರೇಷ್ಠ ಅಂತ ಹೇಳ್ತೀವಿ. ಕುಶಾಸನ ಅಂದರೆ ದರ್ಬೆಯಿಂದ ಮಾಡಿರುವಂಥ ಆಸನಗಳು ಅಂತ ಹೇಳ್ತೀವಿ. ಇನ್ನು ಕಂಬಳಿಯಿಂದ ಮಾಡಿದಂಥ ಆಸನಗಳು ಬಹಳ ಶ್ರೇಷ್ಠ. ಇನ್ನು ರೇಷ್ಮೆ ವಸ್ತ್ರದಿಂದ ಮಾಡಿದಂಥ ಆಸನಗಳು ಕೂಡ ನಮಗೆ ಶ್ರೇಷ್ಠ ಅಂತ ಹೇಳ್ತೀವಿ. ಇವು ನಮಗೆ ಸರಳವಾಗಿ ಸಿಗುವಂಥವು ಅಂತ ಹೇಳ್ತೀವಿ. ಇನ್ನು ಪ್ಲಾಸ್ಟಿಕ್ ಚಾಪೆಯನ್ನು ನೀವು ಬಳಸ್ತಾ ಇದ್ದರೆ ಖಂಡಿತವಾಗಿಯೂ ಆ ರೀತಿ ದೇವತಾ ಕಾರ್ಯಗಳಿಗೆ ಈ ಪ್ಲಾಸ್ಟಿಕ್ ಚಾಪೆಯ ಬಳಕೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಅದರ ಜೊತೆ ಈ ಬಿದಿರಿನ ಚಾಪೆ ಕೆಲವರು ಉಪಯೋಗಿಸ್ತಿದ್ರೆ ಅದು ಕೂಡ ಒಳ್ಳೆಯದಲ್ಲ.
ಇನ್ನು ಮರದ ಮಣೆಯಿಂದ ಮಾಡಿದಂಥ ಅದು ಮಧ್ಯಮ ಅಂತ ಹೇಳ್ತೀವಿ. ಅತ್ಯಂತ ಶ್ರೇಷ್ಠವಾದದ್ದು ಕುಶಾಸನ, ಇಲ್ಲದಿದ್ದರೆ ಅದು ಕಂಬಳಿಯಿಂದ ಮಾಡಿದಂಥ ಆಸನಗಳನ್ನು ಬಳಸಿ ಅದರ ಮೇಲೆ ಕುಳಿತುಕೊಂಡು ನೀವು ಮಾಡಿದರೆ ಬಹಳನೇ ಒಳ್ಳೆಯದು, ನಮಗೆ ಬೇಗನೆ ನಮಗೆ ಜಪದ ಫಲವನ್ನು ಪಡಿತೇವೆ ಅಂತ ಹೇಳಿ. ಇನ್ನು ಆಸನವನ್ನು ಸಿದ್ಧ ಮಾಡಿಕೊಂಡು ನಾವು ಕುಳಿತುಕೊಳ್ಬೇಕಾದ್ರೆ ವಿಶೇಷವಾಗಿ ಪರಿಗಣಿಸಬೇಕಾಗಿದ್ದು ದಿಕ್ಕುಗಳು. ಯಾವ ದಿಕ್ಕಿಗೆ ಕುಳಿತುಕೊಂಡು ನಾವು ಜಪವನ್ನು ಮಾಡಬೇಕು. ಈ ಜಪದಲ್ಲಿ ಹಲವಾರು ವಿಧಗಳವ. ಆಯಾ ಜಪಕ್ಕೆ ಆಯಾ ದಿಕ್ಕುಗಳಲ್ಲೇ ಕುಳಿತುಕೊಂಡು ನಾವು ಮಾಡಬೇಕು. ನಮ್ಮ ಮುಖ ಆ ದಿಕ್ಕನ್ನೇ ನೋಡ್ತಿರಬೇಕು ಅಂತ ಹೇಳಿ. ಈಗ ಉದಾಹರಣೆಗೆ ಶನಿಗ್ರಹದ ದೋಷ ಇದ್ದಾಗ ನಾವು ಹೇಳ್ತೇವೆ ಶನಿ ಜಪವನ್ನು ಮಾಡಿರಿ ಅಂತ ಹೇಳಿ. ಆ ಶನಿ ಜಪವನ್ನು ನಾವು ಮಾಡಬೇಕಾದ್ರೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿಕೊಂಡು ಕುಳಿತುಕೊಳ್ಬೇಕು. ಯಾಕೆ ಅಂತಂದರೆ ಪಶ್ಚಿಮ ದಿಕ್ಕಿಗೆ ಅಧಿಪತಿ ಶನಿದೇವರು ಅಂತ ಹೇಳ್ತೇವೆ. ಈ ದಿಕ್ಕಿಗೆ ಮುಖ ಮಾಡಿ ನಾವು ಹೇಳಿದಾಗ ನಮಗೆ ಬೇಗ ಫಲಪ್ರಾಪ್ತಿ. ಇನ್ನು ಈ ಶನಿ ಜಪವನ್ನು ನಾವು ಪೂರ್ವಕ್ಕೆ ಮುಖ ಮಾಡಿ ಮಾಡಬಾರ್ದು ಅಂಥೇಳಿ. ಯಾಕಂದರೆ ಪೂರ್ವಕ್ಕೆ ಸೂರ್ಯ ಅಧಿಪತಿ, ಪೂರ್ವ ದಿಕ್ಕಿನ ಅಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಈ ದಿಕ್ಕಿಗೆ ಮುಖ ಮಾಡಿ, ಈ ನಾವು ಜ್ಯೋತಿಷದಲ್ಲಿ ಹೇಳಬೇಕು ಅಂದರೆ ಶನಿ ಮತ್ತು ಸೂರ್ಯ ಇಬ್ಬರು ಶತ್ರುಗ್ರಹಗಳು ಅಂತ ಹೇಳ್ತೇವೆ. ಹೀಗಾಗಿ ಪೂರ್ವಕ್ಕೆ ಮುಖ ಮಾಡಿ ಶನಿ ಜಪವನ್ನು ಮಾಡಬೇಡ್ರಿ, ಪಶ್ಚಿಮಕ್ಕೆ ಮಾಡಿ ಮಾಡಿದಾಗ ನಿಮಗೆ ಪೂರ್ಣ ಫಲಪ್ರಾಪ್ತಿ. ಅದೇ ರೀತಿಯಾಗಿ ಈ ಜಪದಲ್ಲೂ ಕೂಡ ದಿಕ್ಕುಗಳು ನಮಗೆ ಬಹಳನೇ ಮುಖ್ಯ. ಅದರಂತೆ ಈಶಾನ್ಯ ದಿಶೆ ಈಶ್ವರಾಯ ನಮಃ ಅಂತ ಹೇಳ್ತೇವೆ. ಅಂದರೆ ಈ ಈಶಾನ್ಯ ದಿಕ್ಕಿನಲ್ಲಿ ಈಶ್ವರನ ವಾಸ ಇರ್ತದೆ ಅಂತ ಹೇಳಿ. ಅದಕ್ಕಾಗಿ ನಾವು ಮೃತ್ಯುಂಜಯ ಜಪ ಆಗಿರ್ಬೋದು, ಓಂ ನಮಃ ಶಿವಾಯ ಪಂಚಾಕ್ಷರ ಮಂತ್ರಗಳನ್ನಾಗಿರ್ಬೋದು ಜಪಿಸ್ಬೇಕು ಅಂತಂದರೆ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಮಾಡ್ರಿ, ನಿಮಗೆ ಬೇಗ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಈ ದಿಕ್ಕುಗಳನ್ನು ನಾವು ಪ್ರತಿಯೊಂದು ಜಪದ ಮುಂದೆ ನಾವು ದಿಕ್ಕುಗಳನ್ನು ಸರಿಯಾಗಿ ಆಯ್ಕೆ ಮಾಡಿಕೊಂಡಾಗ ನಮಗೆ ಫಲ ಸಿಗ್ತದೆ. ಇನ್ನು ಆ ದಿಕ್ಕಿಗೆ ಸರಿಯಾಗಿ ಯಾವ ಒಂದು ಜಪದ ಒಂದು ದಿಕ್ಕನ್ನು ಸರಿಯಾಗಿ ಆಯ್ಕೆ ಮಾಡಿಕೊಂಡು ನೀವು ಜಪಕ್ಕೆ ಕುಳಿತುಕೊಳ್ಬೇಕಾದ್ರೆ ಗೋಡೆಗೆ ಆನ್ಕೊಂಡು ಕುಳಿತುಕೊಳ್ಬಾರ್ದು. ಪೂಜೆ ಪುನಸ್ಕಾರಗಳನ್ನು, ಆಧ್ಯಾತ್ಮಿಕ ಕರ್ಮಗಳನ್ನು ಗೋಡೆಗೆ ಆನ್ಕೊಂಡು ಕೂತ್ಕೊಂಡು ಮಾಡಬಾರ್ದು. ಗೋಡೆಯಿಂದ ಸ್ವಲ್ಪ ದೂರ ಇರಬೇಕು, ನಮ್ಮ ಬೆನ್ನು ಗೋಡೆಗೆ ಹತ್ತಬಾರ್ದು. ಇನ್ನು ಪೂಜೆ ಆಗಿರ್ಬೋದು, ಜಪ ತಪ ಹೋಮ ಎಲ್ಲದಕ್ಕೂ ಮೊದಲೇ ಬೇಕಾಗಿರೋದು ಸಂಕಲ್ಪ ಅಂತ ಹೇಳ್ತೀವಿ. ಸಂಕಲ್ಪ ಇಲ್ಲದಂಥ ಮಾಡಿದಂಥ ಪೂಜೆ ಪುನಸ್ಕಾರಗಳು ಯಾವುದಕ್ಕೂ ಫಲ ಸಿಗುವುದಿಲ್ಲ. ಅದಕ್ಕಾಗಿ ಈ ಸಂಕಲ್ಪ ಒಂದು ಪ್ರಮಾಣ ಆಗ್ಯದ, ದೇವರ ಮುಂದೆ ಒಂದು ಪ್ರಮಾಣ ಇದು. ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಭಗವಂತನ ಮುಂದೆ ಒಂದು ಪ್ರಮಾಣ ಮಾಡುವುದಕ್ಕೆ ಸಂಕಲ್ಪ ಅಂತ ಹೇಳ್ತೀವಿ. ನಾವು ಮಾಡಿದಂಥ ಸಂಕಲ್ಪಗಳನ್ನು ಸರಿಯಾಗಿ ಹಠ ಸಾಧನೆಯನ್ನು ಮಾಡಬೇಕು. ಅಂದರೆ ಈ 2 ದಿವಸ ಮಾಡ್ತೀವಿ, ಮೂರನೇ ದಿವಸ ಮಾಡಲಿಕ್ಕೆ ಆಗೋದಿಲ್ಲ, ಬಿಟ್ಟು ಬಿಡೋದು. ನನಗೆ ಎಷ್ಟೋ ಜನ ಕಮೆಂಟ್ಸ್ ಹಾಕಿರ್ತೀರಿ, ನಂಗೆ ಮಾಡಲಿಕ್ಕಾಗಲಿಲ್ಲ, ಏನು ಮಾಡಬೇಕು, ಅದಕ್ಕೆ ಪರಿಹಾರ ಹೇಳ್ರಿ. ಎಷ್ಟು ಮಂದಿಗಂತ ಪರಿಹಾರ ಹೇಳಲಿಕ್ಕೆ ಸಾಧ್ಯ?
ನೀವು ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆಯೇ ಯೋಚನೆ ಮಾಡಬೇಕು, ಈ ವ್ರತವನ್ನು ನಂಗೆ ಮಾಡಲಿಕ್ಕೆ ಆಗ್ತದೋ ಇಲ್ಲೋ ಅಂತ ಹೇಳಿ. ಒಂದು ಸಲ ನೀವು ದೇವರ ಮುಂದೆ ಮಾತು ಕೊಟ್ಟರೆ ದೇವರಿಗೆ ಅಂದರೆ, ಸಂಕಲ್ಪ ಮಾಡಿದ್ರಿ ಅಂದರೆ ಅದನ್ನು ನಾವು ಎಷ್ಟೇ ಕಷ್ಟ ಆದರೂ ಸಹಿತ ನೆರವೇರಿಸಬೇಕು. ಅಂದರೆ ಮಾತ್ರ ಅದು ಸಂಕಲ್ಪಕ್ಕೆ, ಇಲ್ಲ ಅಂದರೆ ಸಂಕಲ್ಪ ವಿರುದ್ಧ ಆಗ್ತದ ಅಂತ ಹೇಳ್ತೇವೆ. ಇನ್ನು ಇದೇ ರೀತಿಯಾಗಿ ಜಪವನ್ನು ಮಾಡುವಾಗ ಕೂಡ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಭಗವಂತನ ಮುಂದೆ ಕೂತು ಯಾವ ಸ್ತೋತ್ರವನ್ನು, ಯಾವ ಒಂದು ಜಪವನ್ನು ಮಾಡ್ತಾ ಇದ್ದೇವೆ. ಬರೀ ಜಪ ಅಂದರೆ ನಾಮಸ್ಮರಣೆ ಮಾತ್ರ ಅಲ್ಲ. ಈಗ ನೀವು ಹೇಳ್ಕೊಟ್ಟಿರ್ತೇನೆ, 10 ಸಲ ಈ ಶ್ಲೋಕವನ್ನು ಹೇಳ್ರಿ, 12 ಸಲ ಹೇಳ್ರಿ, 7 ಸಲ ಹೇಳ್ರಿ, 48 ಸಾರಿ ಹೇಳ್ರಿ, 108 ಸಾರಿ ಹೇಳ್ರಿ. ಇದು ಕೂಡ ಒಂದು ಜಪ ಇದ್ದ ಹಾಗೇನೆ. ಇದು ಕೂಡ ಒಂದು ಜಪದ ರೀತಿಯಲ್ಲಿ ನೀವು ಶ್ಲೋಕವನ್ನು ಹೇಳ್ತೀರಿ. ಇಲ್ಲಿ ಸಣ್ಣದಾಗಿ ನಾಮಸ್ಮರಣೆಯನ್ನು ಮಾಡೋರು ನಾಮಸ್ಮರಣೆ ಆಗಿರಲಿ, ಮಂತ್ರವೇ ಆಗಿರಲಿ, ಇವೆಲ್ಲವೂ ಜಪದ ಪ್ರಮಾಣದಲ್ಲಿಯೇ ಬರ್ತವ. ಅದಕ್ಕಾಗಿ ಭಗವಂತನ ಮುಂದೆ ಕೂತು ಒಂದು ಸಂಕಲ್ಪವಂತಿರ್ತದೆ, ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಾನು ಎಷ್ಟು ಬಾರಿ ಜಪವನ್ನು ಇವತ್ತು ಮಾಡಲಿಕ್ಕೆ ಸಾಧ್ಯ ನನಗೆ, ಈ ಒಂದು ಎಷ್ಟು ದಿನ ನಾನು ಮಾಡಬೇಕು, ಯಾವ ಉದ್ದೇಶಕ್ಕಾಗಿ ನಾನು ಮಾಡ್ತಾ ಇದ್ದೇನೆ, ಎಷ್ಟು ದಿನದ ಅವಧಿಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೇನೆ, ಎಷ್ಟು ದಿನದ ಅವಧಿಯಲ್ಲಿ ಮಾಡಿ ನಿನಗೆ ಮುಗಿಸ್ತೇನೆ, ಎಲ್ಲವನ್ನ ಭಗವಂತನಲ್ಲಿ ಹೇಳ್ಕೊಳ್ಬೇಕು. ಜೊತೆಗೆ ನಾವು ನಮ್ಮ ಏನು ಸಂಕಲ್ಪ ಇರ್ತದೋ, ಯಾವ ಒಂದು ಇಷ್ಟಾರ್ಥ ಸಿದ್ಧಿಗಾಗಿ ಮಾಡ್ತಾ ಇದ್ದೇವೆ, ಯಾವ ಇಷ್ಟಾರ್ಥವನ್ನು ಪಡಿಬೇಕು, ಅದಕ್ಕೆ ಅದನ್ನು ಕೂಡ ನಾವು ಭಗವಂತನ ಮುಂದೆ ಹೇಳ್ಕೊಳ್ಬೇಕು. ಆ ಒಂದು ಸಂಕಲ್ಪ ರೂಪದಲ್ಲಿ ಇವನ್ನೆಲ್ಲವನ್ನ ಸೇರಿ ನಾನು ನಿಮಗೆ ಪ್ರತಿ ಪೂಜೆಯಲ್ಲಿ ಇವನ್ನೆಲ್ಲವನ್ನ ಸೇರಿ ಹೇಳ್ಕೊಟ್ಟಿರ್ತೇನೆ. ಆವಾಗ ಮಾತ್ರ ನಾವು ಮಾಡಿದಂಥ ಪೂಜೆಗಳಾಗಿರ್ಬೋದು, ಜಪತಪಗಳಾಗಿರ್ಬೋದು, ಅವು ನಮಗೆ ಸಿದ್ಧಿಯನ್ನು ತಂದು ಕೊಡ್ತದೆ. ಇನ್ನು ನಾವು ಯಾರಿಗೋಸ್ಕರ ಮಾಡ್ಲಿಕ್ಕತ್ತೇವಿ? ಯಜಮಾನಸ್ಯ ಸಹ ಕುಟುಂಬಸ್ಯ, ನನ್ನ ಒಂದು ಪತಿದೇವರ ಸಂಬಂಧ ಮಾಡ್ಲಿಕತ್ತೇನಿ ಅಥವಾ ನನ್ನ ಕುಟುಂಬಕ್ಕಾಗಿ ಮಾಡ್ಲಿಕತ್ತೇನಿ. ಸಹ ಪರಿವಾರ, ನನ್ನ ಎಲ್ಲ ಪರಿವಾರ. ಸಹ ಕುಟುಂಬ ಅಂದರೆ ಗಂಡ ಮಕ್ಕಳು, ಸಹ ಪರಿವಾರ ಅಂತಂದರೆ ನನ್ನ ಎಲ್ಲ ಬಂಧು ಬಾಂಧವರು ಏನಿರ್ತಾರಲ್ಲ ನನ್ನ ಕುಟುಂಬದೆಲ್ಲರೂ, ಅವರಿಗೆಲ್ಲರಿಗೂ ಕ್ಷೇಮವನ್ನು ಉಂಟು ಮಾಡಲಿ. ಈ ರೀತಿಯಾಗಿ ನಾವು ಏನು ಸಂಕಲ್ಪ ಮಾಡ್ಕೋತೇವಲ್ಲ, ಆ ನಾವು ಮಾಡಿದಂಥ ಪೂಜೆ ಫಲ ಎಲ್ರಿಗೂ ಬಂದು ಮುಟ್ಟುತ್ತದೆ. ಇಷ್ಟು ಸಂಕಲ್ಪಗಳನ್ನೆಲ್ಲ ಮಾಡಿಕೊಂಡು ಆದಮೇಲೆ ನಾವು ಪ್ರಥಮವಾಗಿ ಮಾಡ್ಕೊಳ್ಬೇಕಾಗಿರೋದು ಗಣಪತಿಯ ಸ್ಮರಣೆ, ಗಣಪತಿಯ ಪೂಜೆ. ಗಣಪತಿ ಪೂಜೆಯನ್ನು ಮಾಡದೆ ನಾವು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಅದು ಎಷ್ಟೇ ಭಕ್ತಿ ಇರಲಿ, ಎಷ್ಟೇ ಶ್ರದ್ಧೆ ಇರಲಿ, ಅವು ಯಾವುದೂ ನಮಗೆ ಫಲವನ್ನು ತಂದು ಕೊಡುವುದಿಲ್ಲ. ಅದಕ್ಕಾಗಿ ನಾವು ಮಾಡುವಂಥ ಪೂಜೆಗೆ ಪ್ರಥಮ ಪೂಜೆ ಗಣಪತಿಗೆ ಇರಬೇಕು. ಪ್ರಥಮ ಒಂದು ಜಪ ಆಗಿರ್ಬೋದು, ತಪ ಆಗಿರ್ಬೋದು, ಮೊದಲು ಗಣಪತಿ ಪೂಜೆ, ಗಣಪತಿ ಸ್ಮರಣೆಯಿಂದಲೇ ನಾವು ಮುಂದುವರಿಬೇಕಾಗ್ತದೆ.
ಇನ್ನು ಮುಖ್ಯವಾಗಿ ಬೇಕಾಗಿರುವುದು ಸಂಖ್ಯಾ ಪ್ರಮಾಣ ಅಂತ ಹೇಳ್ತೀವಿ. ಶಾಸ್ತ್ರದಲ್ಲಿ ಹೇಳ್ತದ, ಅಸಂಖ್ಯಾತಂ ತು ಯಜ್ಞಪ್ತಂ ತತ್ಸ್ವರ್ಯಂ ಸಾನ್ನಿರರ್ಥಕಂ ಅಂತೇಳಿ. ಅಂದರೆ ಲೆಕ್ಕ ಮಾಡದೆ ಜಪಿಸಿದ್ದು ಲೆಕ್ಕಕ್ಕಿಲ್ಲ, ಫಲಪ್ರದವಲ್ಲ ಅಂಥೇಳಿ. ಅದಕ್ಕೆ ಜಪ ಮಾಡೋಕ್ಕಿಂತ ಮುಂಚೆ ನಾವು ಒಂದು ಸಂಖ್ಯೆಯನ್ನು ನಿಗದಿಪಡಿಸ್ಕೊಳ್ಬೇಕು. 1 ಲಕ್ಷ ಬಾರಿ ಹೇಳ್ತೇನೋ, 1 ಲಕ್ಷ ಜಪವನ್ನು ಮಾಡಲಿಕ್ಕೆ ಹಿಡಿತಾ ಇದ್ದೇನೋ, 5 ಲಕ್ಷ ಹಿಡಿತಿದ್ದೇನೋ, 2 ಲಕ್ಷ ಹಿಡಿತಿದ್ದೇನೋ. ಉದಾಹರಣೆಗಾಗಿ ನಾವು ಗಾಯತ್ರಿ ಮಂತ್ರ ಸಿದ್ಧಿ ಆಗಬೇಕು ಅಂತಂದರೆ ಗಾಯತ್ರಿ ಮಂತ್ರವನ್ನು ಅಕ್ಷರ ಲಕ್ಷ ಜಪಿಸಬೇಕು ಅಂದರೆ 24 ಲಕ್ಷ ಕಲೌ ಚತುರ್ಗುಣಂ ಪ್ರೋಕ್ತಂ ಅಂತೆ 96 ಲಕ್ಷ ಜಪಿಸಿದಾಗ ಮಾತ್ರ ಗಾಯತ್ರಿ ಮಂತ್ರ ಸಿದ್ಧಿ ಆಗ್ತದೆ ಅಂತ ಹೇಳ್ತೀವಿ. ಹೀಗೆ ಯಾವುದೇ ಒಂದು ಜಪಕ್ಕೆ ನಮಗೆ ಸಿದ್ಧಿ ಪ್ರಾಪ್ತಿಯಾಗಬೇಕು ಅಂದರೆ ಆ ಜಪದ ನಿಯಮಗಳು ಮತ್ತು ಆ ಸಂಖ್ಯೆಯನ್ನು ಸರಿಯಾಗಿ ನಾವು ಸಂಖ್ಯಾ ಪ್ರಮಾಣವನ್ನು ನಾವು ಜಪಿಸ್ಬೇಕಾಗ್ತದೆ. ಇನ್ನು ಈ ಜಪದಲ್ಲಿ ಸಂಖ್ಯಾ ಪ್ರಮಾಣ ಬಂದಾಗ ನಾವು ಜಪಮಾಲೆಯನ್ನು ಹಿಡಿದು ಜಪವನ್ನು ಮಾಡಬೇಕು. ನಿನ್ನೆ ಯಾರೋ ಪ್ರಶ್ನೆಯನ್ನು ಕೇಳಿದ್ರಿ, ಹೆಣ್ಣು ಮಕ್ಕಳು ಜಪಮಾಲೆಯನ್ನು ಹಿಡಿದು ಜಪ ಮಾಡಬಾರ್ದು ಅಂತಾರಲ್ಲ ಅಂತ ಹೇಳಿ. ಹೆಣ್ಣು ಮಕ್ಕಳು ಜಪಮಾಲೆಯನ್ನು ಹಿಡಿಬಾರ್ದು ಅಂತ ಎಲ್ಲೂ ಇಲ್ಲ. ಸಾಕ್ಷಾತ್ ಪಾರ್ವತಿ ದೇವಿ ಬ್ರಹ್ಮಚಾರಿಣಿ ರೂಪದಲ್ಲಿ, ಅಂದರೆ ಈ ನವರಾತ್ರಿಯಲ್ಲಿ ದ್ವಿತೀಯ ಅವತಾರ ಬ್ರಹ್ಮಚಾರಿಣಿ ಅಂತ ಹೇಳ್ತೀವಿ. ಆಕೆ ಕೂಡ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿದಾಗ ಆಕೆ ಕೈಯಲ್ಲಿ ಜಪಮಾಲೆ ಇತ್ತು. ಅದಕ್ಕಾಗಿ ಹೆಣ್ಣು ಮಕ್ಕಳು ಜಪವನ್ನು ಮಾಡುವಾಗ ಸಿದ್ಧಿಯನ್ನು ಪಡಿಬೇಕು ಅನ್ನೋದಾದರೆ ಜಪಮಾಲೆಯಿಂದಲೇ ಸಿದ್ಧಿಯನ್ನು ಪಡಿಬೇಕು. ಇನ್ನು ಯಾವ್ಯಾವ ಜಪಮಾಲೆಯಿಂದ ನಾವು ಜಪವನ್ನು ಮಾಡಬೇಕು ಅನ್ನೋದನ್ನು ಮುಂದೆ ಹೇಳ್ತೀನಿ. ಮೊದಲು ಅದಕ್ಕಿಂತ ಮೊದಲು ಕಡಿಮೆ ಸಂಖ್ಯೆ ಇದ್ದಾಗ, ಅಂದರೆ 11, 16, 28 ಈ ರೀತಿ ಇದ್ದಾಗ ಕೆಲವು ಸಲ ನಾವು ಬೆರಳು ಎಣಿಕೆಯನ್ನು ಮಾಡಿಕೊಂಡು ಏನು ಜಪವನ್ನು ಮಾಡ್ತೀವಿ. ಈ ಗಾಯತ್ರಿ ಜಪ 11 ಜಪ ಮಾಡ್ತಿರ್ತಾರೆ, ಕೆಲವೊಂದು ಸಲ 21 ಸಲ ಮಾಡ್ತಾರೆ. ಈ ರೀತಿ ಸಂಖ್ಯೆಗಳು ಬೆರಳೆಣಿಕೆಯಲ್ಲಿ ಇದ್ದಾಗ ಆ ಬೆರಳನ್ನು ಎಣಿಸುವುದು ಕೂಡ ಒಂದು ಕ್ರಮ ಅದ. ಅದೇ ರೀತಿಯಲ್ಲಿ ನಾವು ಬೆರಳೆಣಿಕೆಯನ್ನು ಮಾಡ್ಕೊಳ್ಬೇಕು. ಈಗ 1 2 3 4 ಹಿಂಗಂತ ಒಂದೊಂದು ಬೆರಳನ್ನು ಎಣಿಸ್ಬಾರ್ದು, ಅದಕ್ಕೂ ಒಂದು ಕ್ರಮ ಅದ. ಬೆರಳುಗಳ ಒಳಭಾಗದಲ್ಲಿರುವಂಥ ರೇಖೆಗಳಿಂದ ನಾವು ಎಣಿಕೆಯನ್ನು ಶುರು ಮಾಡಬೇಕು. ಅಂದರೆ ನಮ್ಮ ಬೆರಳುಗಳಲ್ಲಿ 2 ರೇಖೆಗಳಿರ್ತವೆ, ಅದನ್ನು ಮೇರು ಅಂತ ಹೇಳ್ತೇವೆ. ಈ ರೀತಿಯಾಗಿ ಅನಾಮಿಕಾ ಮೂಲದಿಂದ ನಾವು ಎಣಿಕೆಯನ್ನು ಶುರು ಮಾಡಬೇಕು. ಅಂದರೆ ಪೂರ್ಣ ಕೆಳಗೆ ಏನು ಗೆರೆ ಬರ್ತದಲ್ಲ ಅಲ್ಲಿಂದ ಶುರು. ಅನಾಮಿಕಾ ಬೆರಳಂದರೆ ನಾವು ಉಂಗುರ ಬೆರಳು ಅಂತ ಹೇಳ್ತೇವೆ. ಆ ಉಂಗುರ ಬೆರಳಿನಿಂದ ನಾವು ಆ ಸಂಖ್ಯೆಯನ್ನು ಆರಂಭ ಮಾಡಲಿಕ್ಕೆ ಪ್ರಥಮವಾಗಿ ಶುರು ಮಾಡಬೇಕು. ಆಮೇಲೆ ಮಧ್ಯಮ ಅಂಗುಲಿ ಮೂಲದವರೆಗೆ 10 ಸಂಖ್ಯೆಯನ್ನು ಪೂರೈಸಬೇಕು. ಹೆಂಗಂದ್ರೆ ಮೂಲ ಅಂತಂದರೆ ಉಂಗುರ ಬೆರಳು, ಉಂಗುರ ಏನು ಹಾಕ್ಕೊಳ್ತೇವಲ್ಲ ಅಲ್ಲಿ ಪೂರ್ಣ ಕೆಳಗೆ ಒಂದು ಗೆರೆ ಇರ್ತದೆ. ಮೇರು ಕೆಳಗೆ 2 ಮೇರು ಗೆರೆಗಳಿರ್ತದಲ್ಲ ಅದ್ರ ಪೂರ್ಣ ಕೆಳಗೆ ಅಂದರೆ ಬೆರಳೇನು ಶುರು ಆಗ್ತದಲ್ಲ, ಅಲ್ಲೊಂದು ಗೆರೆಗಳು ಬಂದಿರ್ತದಲ್ಲ, ಅಲ್ಲಿಂದ ಆ ಗೆರೆಯಿಂದ ನಾವು ಶುರು ಮಾಡ್ಕೊಳ್ಬೇಕು. 1, 2, 3, 4, 5, 6, 7, 8. ನಂತರ ಆ ಏನು ಬೆರಳಿನ ಉಬ್ಬುಗಳು ಬಂದಿರ್ತದಲ್ಲ, ಅದನ್ನು ಪರ್ವತಗಳು ಅಂತ ಹೇಳ್ತಾರೆ. ಅಂದರೆ ಈ ಮಧ್ಯಮ ನಮ್ಮ ನಡುವಿನ ಎರಡು ಏನು ಬೆರಳಿರ್ತದಲ್ಲ, ಆ ನಡುವೆ ಬರುವಂತಹ ಸಂಧಿಯ ಎರಡು ಉಬ್ಬುಗಳನ್ನು ನಾವು ಅದನ್ನು ಪರ್ವತಗಳು ಅಂತ ಹೇಳ್ತೇವೆ. ಈ ರೀತಿಯಾಗಿ ಈ ಮೇರು ಪ್ರದಕ್ಷಿಣಾಕಾರವಾಗಿ ನಾವು ಎಣಿಕೆಗಳನ್ನು, ಸಂಖ್ಯೆಗಳನ್ನು, ಅಂದರೆ ದೇವತಾ ಕಾರ್ಯಗಳಲ್ಲಿ ಈ ಮೂರು ಬೆರಳುಗಳ ನಾವು ಬೇಕು ಅಂತ ಹೇಳ್ತೇವಲ್ಲ, ಅದಕ್ಕಾಗಿ ಈ ಮೂರು ಬೆರಳುಗಳ ಮಾತ್ರ ನಮಗೆ ಸಂಖ್ಯೆಗೆ ಬರ್ತದೆ. ಕೊನೆ ಬೆರಳಾಗಲಿ ಅಥವಾ ಈ ತೋರು ಬೆರಳಾಗಲಿ ಸಂಖ್ಯೆಯನ್ನು ಎಣಿಸ್ಲಿಕ್ಕೆ ಹಿಡಿಬಾರ್ದು ಅಂಥೇಳಿ ಆ ಏನು ಗೆರೆಗಳಿರ್ತಾವಲ್ಲ, ರೇಖೆ ಏನಿರ್ತದಲ್ಲ, ಆ ರೇಖೆಗಳಿಂದಲೇ ನಾವು ಸಂಖ್ಯೆಯನ್ನು ಅಂದರೆ ನಾವು ಜಪಕ್ಕೆ ಬಳಸ್ಕೊಳ್ಬೇಕು. ಈ ರೀತಿಯಾಗಿ ಮೇರು ಪ್ರದಕ್ಷಿಣೆ ಅಂತ ಹೇಳ್ತಾರೆ ಇದು ಒಂದು ಕ್ರಮಕ್ಕೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಈ ಒಂದು ಜಪದಲ್ಲಿ ಅನೇಕ ವಿಧಾನಗಳವ, ಇಷ್ಟಾರ್ಥ ಸಿದ್ಧಿಯಾಗಿ ಅನೇಕ ವಿಧಗಳವ. ಅಷ್ಟೇ ಅಲ್ಲದೆ ಯಾವ ಯಾವ ಜಪಮಾಲೆಯನ್ನು ನಾವು ಉಪಯೋಗಿಸ್ಬೇಕು ಪೂರ್ಣ ವಿಧವಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.